ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ಹೇಳಿ ಸರ್.
ಸರ್, ಒಂದು ಇಟಿಯಾಸ್ ಅಲ್ಲ ಗಾಡಿ?
ಹಾಂ ಸರ್, ಇಟಿಯೋಸ್ ಅದು.
ಟೊಯೋಟಾ.
ಹಾಂ, Toyota Etios sir.
ಮಾಡಲ್ ಎಷ್ಟು ಸರ್ ಗಾಡಿದು?
ಎರಡು ಸಾವಿರದ ಹದಿನೇಳು.
ಹಾಂ.
ಸೆಕೆಂಡ್ ಓನರು ಗಾಡಿ, ಎರಡು ಅರವತ್ನಾಲ್ಕು ಓಡಿದೆ, ಶೋರೂಮ್ ಟ್ರ್ಯಾಕ್.
ಹೌದಾ?
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಭಾಳ ಚೆನ್ನಾಗಿದೆ ಸರ್.
ಇದು ಟೊಯೋಟಾ ಓಡುತ್ತಲ್ಲ ಗಾಡಿ?
ಹಾಂ, ಓಡುತ್ತೆ ಸರ್, ಐದು ಆರು ಏಳು ಲಕ್ಷ ತನಕ ಇಂಜಿನ್ ಓಡುತ್ತೆ ಸರ್.
ಹಾಂ, ಅದೇ ಟೊಯೋಟಾ ಇಂಜಿನ್ಗಳೆಲ್ಲ ಏನು ತೊಂದರೆ ಏನು ಬರಲ್ಲ.
ಟೊಯೋಟಾ ಇಂಜಿನ್ ಬಗ್ಗೆ ಏನು ತೊಂದರೆ ಇಲ್ಲ, ಶೋರೂಮ್ ಮೇಂಟೆನೆನ್ಸ್.
ಹ್ಞೂ ಹ್ಞೂ ಹಾಂ, ಸರ್ವಿಸ್ ಮಾಡಿಸ್ಕೊಂಡ್ರೆ ಆರಾಮಾಗಿ ಐದು ಲಕ್ಷ ಓಡ್ತದೆ ಗಾಡಿ.
ಹ್ಞೂ. ಆರು ಇಲ್ಲ ಸರ್, ಎಂಟು ಲಕ್ಷ ತನಕ ಓಡುತ್ತೆ ಸರ್ ಗಾಡಿ.
ಹೌದಾ?
ಹ್ಞೂ.
ಓಕೆ, ಇದು ಫೀಚರ್ಸ್ ಸರ್ ಗಾಡಿದು?
Sir, five four plus one.
ಹೌದಾ?
ಹ್ಞೂ.
ಓನರ್ ಎಷ್ಟು ಅಂದ್ರೆ ಗಾಡಿ?
ಸೆಕೆಂಡ್ ಓನರ್ ಸರ್ ಗಾಡಿ, ಎರಡನೇ ಓನರ್ ಆಯ್ತು, ಹೌದು.
ಸೆಕೆಂಡ್ ಓನರ್ ಐತೆ. ಹ್ಞೂ ಹ್ಞೂ ಎಲ್ಲ ಬರಲ್ಲ ಸರ್ ಗಾಡಿದು?
ಹಾಂ, ಎಲ್ಲ ಬೋರ್ಡ್ ಸರ್, ಹೌದು.
ಇದು ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸರ್, ವರ್ಷಕ್ಕೆ ಎಲ್ಲ ರನ್ನಿಂಗ್ ಇದೆ, ವರ್ಷಕ್ಕೆ ಎರಡೇ ಸಾವಿರ ಬರೋ ಟ್ಯಾಕ್ಸ್ ಅದಕ್ಕೆ.
ವರ್ಷಕ್ಕೆ ಎರಡು ಸಾವಿರ ಟ್ಯಾಕ್ಸ್ ಬರುತ್ತೆ ಇದು?
ಹೌದು ಸರ್, ಹೌದು.
ಹಾಂ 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 ಟೈರ್ಗಳನ್ನು?
ಸರ್, ರೇಟಾ?
ಟೈರ್ಸ್ ಗಾಡಿದು?
ಟೈಯರ್ ಎಂಬತ್ತು ಪರ್ಸೆಂಟ್ ಇದೆ ಸರ್.
ಎಂಬತ್ತು ಪರ್ಸೆಂಟ್ ಇದಾವ?
ಹೌದು.
ಡೆಂಟು ಸ್ಕ್ರಾಚಸ್ ಏನಿಲ್ಲ, ಬಾಡಿ ನೀಟಾಗೈತೆ?
ಎಲ್ಲ ನೀಟಾಗಿ ರೆಡಿ ಮಾಡಿದ್ದೆ ಸರ್, ಒಂದು ರೂಪಾಯಿ ಕೆಲಸ ಇಲ್ಲ ಗಾಡಿನಲ್ಲಿ.
ಹ್ಞೂ ಹ್ಞೂ ಶೋರೂಮ್ ಟೆಸ್ಟ್ ಎಲ್ಲ ಐತೆ ಗಾಡಿ?
ಹೌದು ಸರ್, ಹೌದು.
ಓಕೆ, ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಇದು?
ಸರ್, ಇಲ್ಲಿ Kasturi Nagar, Baiyappanahalli metro back gate sir, Kasturi Nagar ಅಂತ ಬರುತ್ತೆ.
ಹಾಂ ಹಾಂ ಅಲ್ಲೇನ ಗಾಡಿ ಇರೋದು?
ಹೌದು ಸರ್, ಹೌದು.
ಎಷ್ಟು ಹೇಳ್ತಾರೆ ಸರ್ ರೇಟ್ ಗಾಡಿಗೆ?
ಸರ್, ಐದು ಲಕ್ಷ ಹತ್ತು ಸಾವಿರ ಹೇಳ್ತಾ ಇರೋದು. ನಿಮ್ಮ ಕಡೆಯಿಂದ ಬಂದರೆ ಒಂದು ನಾಲ್ಕು ತೊಂಬತ್ತು ಕೊಡ್ತೀನಿ ಸರ್.
ಫೈವ್ ಹ್ಞೂ ಒಂದು ಟ್ವೆಂಟಿ ತೌಸಂಡ್ ಬಿಟ್ಟು ಕೊಡ್ತೀರಾ?
ಹೌದು ಸರ್, ಹೌದು.
ಇದು ಲೋನ್ ಆಪ್ಷನ್ ಏನಾರು ಐತೆ ಸರ್ ಗಾಡಿಗೆ?
ಕೊಡೋಣ ಸರ್, ಲೋನ್ ಆಪ್ಷನ್ ಬೇಕಾದ್ರೆ.
ಲೋನ್ ಆಪ್ಷನ್ ಐತೆ?
ಹಾಂ, ಕೊಡೋಣ ಸರ್.
ಹ್ಞೂ ನಮ್ಮ ಕಡೆಯಿಂದ ಬಂದರೆ ಒಂದು ಇಪ್ಪತ್ತು ಸಾವಿರ ಕಮ್ಮಿ ಮಾಡಿ ನಾಲ್ಕು ನಾಲ್ಕು ತೊಂಬತ್ತು ಕೊಡ್ತೀರಲ್ಲ?
ಹೌದು ಸರ್, ಖಂಡಿತ. ಹೌದು ಸರ್, ಹೌದು.
ನಾಲ್ಕು ತೊಂಬತ್ತು. ಹ್ಞೂ ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನೀವು ಹೇಳ್ದಂಗೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಖಂಡಿತ ಸರ್, ಖಂಡಿತ.
Thank you.
ಹಾಂ.